ಕ್ಷೇತ್ರದಲ್ಲಿ ನಡೆಯುತ್ತಿರುವ ಏಳಿಗೆ ಅಭಿವೃದ್ಧಿ ಸಹಿಸಲಾಗದೆ ಕಿಡಿಗೇಡಿಗಳು ಮತ್ತು ವಿರೋಧ ಪಕ್ಷದವರಿಂದ ಅಪಪ್ರಚಾರ. ಭಟ್ಕಳ ಹಳೆ ಮೀನು ಮಾರುಕಟ್ಟೆ ಯಾವುದೇ ಕಾರಣಕ್ಕೂ ಸ್ಥಳಾಂತರವಾಗಲಾರದು. ನಾನು ಯಾವಾಗಲೂ ಬಡವರ ಪರ, ಬಡ ಮೀನುಗಾರರ ಪರ, ಸಚಿವ Mankalu Vaidya ಹೇಳಿಕೆ. ಭಟ್ಕಳ ತಾಲೂಕಿನ ಹಳೆ ಮೀನು ಮಾರುಕಟ್ಟೆ ಸ್ಥಳಾಂತರ ವಿಷಯದಲ್ಲಿ ಸುಳ್ಳು ಆರೋಪಗಳು ಕೇಳಿಬಂದಿದ್ದು, ಅಮಾಯಕ ಮೀನುಗಾರ ಮಹಿಳೆಯರಿಗೆ ತಪ್ಪು ಮಾಹಿತಿಯನ್ನು ನೀಡಲಾಗಿದೆ. ಹಳೆ ಬಸ್ ನಿಲ್ದಾಣದ ಹಳೆ ಮೀನು ಮಾರುಕಟ್ಟೆ ಸ್ಥಳಾಂತರ ಯಾವುದೇ ಕಾರಣಕ್ಕೂ ಆಗಲಾರದು, ಯಾವುದೇ ಮೀನು ಮಾರಾಟಗಾರರು ಆತಂಕಕ್ಕೆ ಒಳಗಾಗುವುದು ಬೇಡ ಎಂದು ಸಚಿವ Mankalu Vaidya ಮೀನುಗಾರರಿಗೆ ಮತ್ತು ಮೀನು ಮಾರಾಟಗಾರರಿಗೆ ಧೈರ್ಯವನ್ನು ತುಂಬಿದರು. ಕೆಲವು ದಿನಗಳ ಹಿಂದೆ ಕೆಲವು ಕಿಡಿಗೇಡಿಗಳು ಮತ್ತು ರಾಜಕೀಯ ಹಿತಾಸಕ್ತಿಯ ಕಾರಣದಿಂದ ಮೀನುಗಾರರು ಮತ್ತು ಮೀನು ಮಾರಾಟಗಾರರಿಗೆ ತಪ್ಪು ಮಾಹಿತಿಯನ್ನು ನೀಡಿ ತಾಲೂಕಿನ ಹಳೆಯ ಮೀನು ಮಾರುಕಟ್ಟೆಯನ್ನು ಸ್ಥಳಾಂತರ ಮಾಡಲಾಗುವುದು ಎಂಬ ಮಾಹಿತಿಯನ್ನು ನೀಡಲಾಗಿದೆ. ನೀಡಿದ ಈ ಹಿನ್ನೆಲೆಯಲ್ಲಿ ಮೀನುಗಾರರು ಮತ್ತು ಮೀನು ಮಾರಾಟಗಾರರ ಸಂಘವು ಇದರ ವಿರುದ್ಧ ತಹಶೀಲ್ದಾರ್ ಮತ್ತು ಸಹಾಯಕ ಆಯುಕ್ತರಿಗೆ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮೀನುಗಾರ ಮಹಿಳೆಯೋರ್ವರು ದ್ವೇಷದ ಮಾತನ್ನು ಕೂಡ ಆಡಿದ್ದರು. ಈ ಪ್ರಕರಣವನ್ನು ಗಮನಿಸಿದ ಸಚಿವ Mankalu Vaidyaರು ಹಳೆಯ ಮೀನು ಮಾರುಕಟ್ಟೆಗೆ ಭೇಟಿ ನೀಡಿ ಮೀನುಗಾರರಿಗೆ ಮತ್ತು ಮೀನು ಮಾರಾಟಗಾರರಿಗೆ ಮೀನು ಮಾರುಕಟ್ಟೆ ಯಾವುದೇ ಕಾರಣಕ್ಕೂ ಸ್ಥಳಾಂತರವಾಗುವುದಿಲ್ಲ ಎಂಬ ಬಗ್ಗೆ ಖಾತ್ರಿಯನ್ನು ಮಾಡಿದರು.
ನೀ ಎಂತ ತಲೆ ಬಿಸಿ ಮಾಡ್ದೆ? ನಿನ್ ಮಗನೇ ಅವನೇ.
ನನ್ನ ಮಕ್ಕಳಿಗೆಲ್ಲ ಮಕ್ಕಳೆಲ್ಲ ನಂಗೆ ಉಸಿರು ಕೊಟ್ಟವ್ರು.
ಎಲ್ಲ ಸರಿ ಮಾಡೋಣ.
ಫೋನ್ ಕೆಟ್ಟ ಕೆಟ್ಟದ್ ಬರ್ದ ನಾವು ವಾಸು, ಯಾರು ಮಿಲಿಟ್ರಿ ವಾಸು ಕೆಟ್ಟದ್ ಬರ್ದ.
ಕಲ್ಯಾಣಿ,
ನಾನು ನಿಮ್ಮ ಹೆಸರು ಎಂತಕ್ಕೂ ತಕೊಳ್ಳಿಲ್ಲ ಅಣ್ಣ.
ನೀನು ಈಗ ಇದು ಮಾರ್ಕೆಟ್ ಅಷ್ಟು ಮಾತಾಡಿ, ಬಾಕಿ
ನಾನು
ಅಷ್ಟೇ ಮಾತಾಡು, ಮುಂದಿನ ವಿಷಯ ಮಾತಾಡ, ಹಿಂದಿನ
ನಾವು ನೀವು ಮಾತಾಡುವ.
ಅಡ್ಡಿಲ್ಲ ಅಡ್ಡಿಲ್ಲ
ಮಾತಾಡ್ಬಾರ್ದು, ಮುಂದಿನ ಮಾತಾಡ.
ನಾ ಮಾತಾಡೋದು ಸರಿ ಮಾಡಿ ಹೇಳಿ.
ಅಡ್ಡಿಲ್ಲ ಅಡ್ಡಿಲ್ಲ ಅಣ್ಣ.
ಅಣ್ಣ, ನಾವು ಈ ಮಾರ್ಕೆಟ್ ಬಿಟ್ಟು ಸರ್, ನಾವೊಂದು ವಿಷಯ ಹೇಳ್ತೆ ಸರ್.
ಇವರೇ, ನಾನು ಹೇಳ್ತೆ ಕೇಳ್ಕೊಳ್ಳಿ.
ಈ ಮಹಿಳೆಯರಿಗೆಲ್ಲ ನಾವು ಒಬ್ಬ ಇಲ್ಲಿ ಒಂದು ಸಣ್ಣ ಅಧ್ಯಕ್ಷ ಇದ್ದಂಗೆ ಇಲ್ಲಿ ಈ ಮೀನು ಮಹಿಳೆಯರಿಗೆ ಈ ಮಾರ್ಕೆಟ್ ಬಿಟ್ಟು ನಾವು ಎಲ್ಲಿಗೂ ತೊಲಗುದಿಲ್ಲ ಸರ್. ಎಲ್ಲಿಗೂ ಬೇಕಾದ್ರೆ ಇಲ್ಲಿ ಎಷ್ಟೇ ಹಣ ಬೇಕಾದ್ರೆ ಬಿತ್ಕೋಲಿ, ನಾವು ಎಲ್ಲಿಗೂ ತೊಲಗುದಿಲ್ಲ ಈ ಮಾರ್ಕೆಟ್ ಬಿಟ್ಟು.
ಇದೇ ಮಾರ್ಕೆಟ್ ರಿಪೇರಿ ಮಾಡಿ
ಅವ್ರ ಮಾತು ಮುಗಿಲಿ, ಕಡೆ ನಮ್ಮ ಮಾತಾಡ.
ಆಯ್ತು. ಅವ್ರದ್ದು ನೀವು ನೀವು ಹೇಳಿ ಅಣ್ಣ.
ಮಾರ್ಕೆಟ್ ಶಿಫ್ಟ್ ಮಾಡ್ತಾರೆ ನೋಡಿ, ಯಾರು ಹೇಳಿದ್ದಾರೆ?
ಸರ್, ಅಧ್ಯಕ್ಷರು ಹೇಳಿದ್ದಾರೆ,
ಅಧ್ಯಕ್ಷರು, ಇನ್ಚಾರ್ಜ್ ಅಧ್ಯಕ್ಷರು ಔಟ್ ಆಫ್ ಕರೂರಿ ಪೇಪರ್ದಲ್ಲಿ ಹಾಕಿದ್ದಾರೆ.
ಪೇಪರ್ದಾಗ
ಇಲ್ಲೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ಸರ್ ಅಲ್ಲಿ ಹೊಸ ಮಾರ್ಕೆಟ್.
ಎಲ್ಲಿ ಇವರೇ? ಈಗ ಭಟ್ಕಳದಲ್ಲಿ ಖಾಲಿ ಭಟ್ಕಳ ಇಲ್ಲಿಂದ ಗೊರಟೆ ಈಚೆ, ವೆಂಕಟಾಪುರ ನದಿ ಈಚೆ 25 ಮೀನ್ ಮಾರ್ಕೆಟ್ ಅದೇ.
ಹೌದು.
ಅರ್ಥ ಆಯ್ತಾ? ಮತ್ತೆ ಎಲ್ಲಿ ಬೇಕಾರಲ್ಲಿ ಮಾರ್ತಾರೆ, ಯಾರಿಗೂ ಯಾರು ಅಬ್ಜೆಕ್ಷನ್ ಮಾಡ್ಲಿಲ್ಲ.
ರೋಡ್ ರೋಡ್ ಚಿಕ್ಕ ಚಿಕ್ಕದು.
ಈಗ ಅವರು ಈಗ ಹೇಳಿದ್ರು ಇವರು ಏನು ಅಲ್ಲಿ ಮಾರ್ಕೆಟ್ ಓಪನ್ ಆದ್ರೆ ಆಗ್ಲಿ ಆಗ್ಲಿ, ನಿಮ್ಗೆ
ಆಗ್ಲಿ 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 ಸರ್, ಆಗ್ಲಿ, ಅದಕ್ಕೇನಿಲ್ಲ. ಇಲ್ಲ ಸರ್, ನಮ್ಗೆ ತೊಂದ್ರೆ ಇಲ್ಲ ಸರ್, ಅದೇನು ತೊಂದ್ರೆ ಇಲ್ಲ ಸರ್.
ನಾವು ಯಾವ್ದು ಆಫೀಸಿಗೆ
ಮತ್ತೆ ದೊಡ್ಡ ದೊಡ್ಡ ಗಾಡಿ ಬರ್ತದೆ, ರೋಡ್ ಬ್ಲಾಕ್ ಆಗ್ತದೆ ಅಂದ್ರು ರಿಕ್ಷಾ ಮೇಲೆ ಮೀನ್ ತರ್ಲಿಕ್ಕೆ ಕೊಡುವ, ಬಾಕಿ ಬಂದ್ ಮಾಡುವ.
ಹೌದು, ಒನ್ ವೇ ಮಾಡಿ, ಒನ್ ವೇ ಮಾಡಿ. ಕೆಡೆ ಬದೆಲ್ಲ ಒನ್ ವೇ ಮಾಡಿಲ್ಲ, ಅಲ್ಲಿ ಆ ಥರ ಇದೆ.
ಬೆಳಿಗ್ಗೆ ಒಂದು 7 ಗಂಟೆ ಸರ್ ಮಾತ್ರ, 7:30 ನಂತರ ಯಾರು ಇರುದಿಲ್ಲ ಸರ್.
ಇಲ್ಲಿನ ಒನ್ ವೇ ಮಾಡಿಬಿಡಿ.
ಅದು ಮಳೆಗಾಲದಲ್ಲಿ 2 ತಿಂಗಳು ಮಾತ್ರ, 2 ತಾಸು.
ಎರಡೇ ತಿಂಗಳೇ 6 ವೀಲರ್ ಬಂದ್ರೆ ಮಾತ್ರ.
5 ಗಂಟೆಗೆ ಸ್ಟಾರ್ಟ್ ಆದ್ರೆ 7 ಗಂಟೆ ತನಕ, 7 ಗಂಟೆ ನಂತರ ಎಂತದೂ ಇರುದಿಲ್ಲ.
ಆಕ್ಚುಲಿ ಏನ್ ಗೊತ್ತಾ ಸರ್, ಇದು ಏಕ್ ಮಿನಿಟ್, ಈ ಟೆಂಡರ್ ಏನು ಆಯ್ತಲ್ಲ ಸರ್, ಟೆಂಡರ್ ಕೊಡೋದಲ್ಲ 1ನೇ ತಾರೀಕು ಓಪನ್ ಅಂದ್ರು. ಕಡೆಗೆ ಅವರು ಬಾಯಿ ಮಾತ್ರ ಹೇಳಿದ್ರು, ಈ ಹೋಲ್ಸೇಲ್ ಮೇಲೆ ಹಾಕ್ತೆ ಅಂದ್ರೆ ಕಡೆಗೆ ನಾವು ಸ್ವಲ್ಪ ಏನೇ ಅದಕ್ಕೆ ಗಮನ ಕೊಡ್ಲಿಲ್ಲ. ಈ ವಾಟ್ಸಪ್ ನಲ್ಲಿ ಬೇರೆ ಬೇರೆ ತರ ಇದಾಯ್ತು.
ಒಬ್ರೊಬ್ರು ಒಂದೊಂದು ಮಾತು ಹೇಳ್ತಿದ್ದಾರೆ.
ಅವರು ನೋಡಿ 2 ಕೋಟಿ ರೂಪಾಯಿ, 1-1.5 ಕೋಟಿ ರೂಪಾಯಿ ಫಿಶ್ ಮಾರ್ಕೆಟ್ ಇದೆ ಅಲ್ಲಿ. ಯಾರು ಹೋಗಿ ಕುಳುವವರು ಇದ್ರೆ ಕೂತ್ಕೊಳ್ಳಿ. ನೀವು ಇಲ್ಲಿದ್
ಕೂತ್ಕೊಳ್ಳಿ.
ನಾವು ಮೊದಲಿಂದ ಹೇಳಿದ್ದು ಹೋಗಿ
ಬನ್ನಿ ಅಂದ್ರೆ ಯಾರು ಹೇಳಿದ್ದಾರೆ?
ಅಲ್ಲ, ಅದಕ್ಕೆ ನಾವು
5 ವರ್ಷದಿಂದ ಹೇಳ್ತೇವೆ ಸರ್. ಬೇಡದ ವಿಷಯ ಮಾತಾಡ್ಬಾರ್ದು.
ಓಪನ್ ಮಾಡಿ ಅಂತ ಹೇಳಿದ್ರೆ
ಗೌರ್ಮೆಂಟ್ ಇಂದ ಏನಾಗ್ಬೇಕು ಅಂತ ಆ ವಿಷಯ ಮಾತಾಡಿ. ಅವ ಹಾಂಗ್ ಹೇಳ್ತಾನೆ, ಇವ ಹಾಗೆ ಹೇಳ್ತಾನೆ, ಅದು ಬೇಡದ ವಿಷಯ.
ಈಗ ಈಗ ನಾನು ನಮ್ದು ರಿಕ್ವೆಸ್ಟ್ ಸರ್, ದಯವಿಟ್ಟು ಇದಕ್ಕೊಂದು ಫಂಡ್ ಹಾಕಿ ಇದಕ್ಕೊಂದು ಸ್ವಲ್ಪ ಹೈಟೆಕ್ ಮಾಡ್ಬೋದು ಸರ್.
ಸೀದಾ ಮಾತಾಡಿ, ಸೀದಾ ಬಂದಿದ್ದಾನಲ್ಲ, ಸೀದಾ ಮಾತಾಡೋದು
ಇದಕ್ಕೊಂದು ಹೈಟೆಕ್ ಮಾಡಿ ನಮ್ಗೆ ಇದೇ ಮಾರ್ಕೆಟ್, ನಮ್ಗೆ ಈ ಮಾರ್ಕೆಟ್ ಇಲ್ಲೇ ಇರ್ತದೆ. ಇಲ್ಲಿ ಯಾಕಂದ್ರೆ ಸವಲತ್ತು ಇದೆ ಸರ್ ಇಲ್ಲೆಲ್ಲ ಪೂರಾ.
ಇವ್ರೆ, ಈ ಮಾರ್ಕೆಟ್ ಹೈಟೆಕ್ ಮಾಡಿ ರೋಡ್ ಸೈಡ್ ಬೇಕಾದ್ರೆ ಬಿಟ್ಟು ರೋಡ್ ಸ್ವಲ್ಪ ದೊಡ್ಡ ಮಾಡಿ ಮಾಡುವ.
ಸರಿ
ಅಷ್ಟೇ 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 ಬಿಟ್ರೆ
ಅಷ್ಟರ ತನಕ ಏನ್ ಮೇಲ್ಗಡೆ ಓಪನ್ ಆಗ್ತದೆ ಆ ಕಡೆ ಓಪನ್.
ಆಗ್ಲಿ ಆಗ್ಲಿ, ನಾವು
ನಿಮ್ಮನ್ನ ಇಲ್ಲಿಂದ ಯಾರು ಇಳಿಸೋದಿಲ್ಲ.
ಸರಿ ಸರ್.
ಒನ್ನೊಮ್ಮೆ ಕಟ್ಟಬೇಕು ಅಂದಾಗ ನಾವು
ಹಾ
ನಾವು ಎಲ್ಲ ಸ್ವಲ್ಪ ದಿವಸ ಯಾರು ಕೂತ್ಕೊಂಡ್ ಮಾತಾಡ ಎಲ್ಲರೂ ಕೂತ್ಕೊಂಡ್ ಮಾತಾಡ.
ಡೆಮೊಲೇಷನ್ ಮಾಡ್ಬೇಕಾಗ್ತದೆ, ಆವಾಗ ಹೊರಗಡೆ ಕೂತ್ಕೊಂಡು
ಹೊರಗೆ ಮುಂಚೆ ಇಲ್ಲಿ ಡೆಮೊಲಿಷನ್ ಆಗಿತ್ತು ಸರ್.
ನಾವು ಮೊದ್ಲು ಮಾಡಿದ ಹಾಗೆ ಸಾಹೇಬ್ರೆ, ಮೊದಲು ಡೆಮಾಲಿಷ್ ಮಾಡಿದಾಗ ನಾವು ಹೊರ ಕೂತ್ಕೊಂಡು ವ್ಯಾಪಾರ ಮಾಡಿ ಅನುಕೂಲ ಮಾಡಿಕೊಟ್ಟಿದ್ದೇವೆ.
ಮುಂಚೆ ನಾವು ಹೊರಗೆ ಖಾಲಿ ಆಗಿತ್ತು. ಎರಡು ಪೊಲೀಸ್ ಹಾಕೊಂಡು ಇಲ್ಲಿ ರೋಡ್ನಲ್ಲಿ ನಾವು ಕೂತ್ಕೊಂಡಿದ್ದು. ಹೌದು ಹೌದು, ಅದೇ ರೀತಿ ಮಾಡಿಕೊಡು ಸಾಕು ಸರ್.
ನಮ್ಗೀಗ ನೀವು ಅದೇ ರೀತಿ ಮಾಡಿಕೊಟ್ರೆ ಸಾಕು.
ಆಯ್ತಲ್ಲ?
ಬೇರೆ ಎಂತ ಬೇಡ ಸರ್.
ನಿಮ್ಗೆ ಯಾರಿಗೂ ತೊಂದರೆ ಆಗುದಿಲ್ಲ, ನಮ್ಮ ತೊಂದರೆ ಏನು ಆಗುದಿಲ್ಲ.
ಆಯ್ತು ಸರ್, ಆಯ್ತು ಆಯ್ತು.
ಯಾರ್ಯಾರು ಎಲ್ಲೆಲ್ಲಿ ಯಾವ್ಯಾವ ಮಾರ್ಕೆಟ್ ಅಲ್ಲಿ ಅವ್ರಿಗೆ ಮೀನ್ ಮಾರೋ ಮನ್ಸದೆ ಅಲ್ಲಲ್ಲಿ
ಅವ್ರು ಈಗ ಹೇಳ್ರಲ್ಲ,
ಅಲ್ಲಿ ಹೋಗಿ ಮಾರ್ಲಿ.
ಮಾರ್ಲಿಕ್ಕೆ ನಮ್ದೇನು ಅಭ್ಯಂತರ ಇಲ್ಲ, ಯಾರು ನಿಮ್ಗೆ ತೊಂದರೆ ಕೊಡೋದಿಲ್ಲ.
ಅವ್ರು ಈಗ ಹೇಳ್ರಲ್ಲ, ನೀವೇನ್ ತಲೆ ಬಿಸಿ ಮಾಡ್ಕೊಂಬಿಲ್ಲ, ಗೊತ್ತಾಯ್ತಲ್ಲ? ಈಗ ಹೇಳ್ರಲ್ಲ, ಅವ್ರು ಮಾತು
ಆಯ್ತು
ಹೇಳ್ರಲ್ಲ,
ಕೊಟ್ರಲ್ಲ, ಅವಾಗೂ ಅದೇ ಮಾತು ಹೇಳಿರೋರು, ಈಗೂ ಅದೇ ಮಾತು ಹೇಳಿರೋ.
ಸರ್. ಪಿನಲ್ ಮತ್ತೆ ಬ್ಲೀಚಿಂಗ್ ಪೌಡರ್ ಕೊಡ್ತಿಲ್ಲ ಇವರು. ಪಿನಲ್ ಮತ್ತೆ ಬ್ಲೀಚಿಂಗ್ ಪೌಡರ್ ಹಾಕ್ತಿಲ್ಲ ಇನ್ನುವರೆಗೆ.
ನಾಳೆ 1ನೇ ತಾರೀಕಿಂದ ನಿಮ್ಗೆ ಏನು ಹೆದರಿಕೆ ಉಂಟಾ? ಆ ವಿಷಯ ಮಾತಾಡ್ಲಿಕ್ಕೆ ಅಡ್ಡಿಲ್ಲ ಇಲ್ಲಲ್ಲ.
ಬ್ಲೀಚಿಂಗ್ ಪೌಡರ್ ಪಿನಲ್ ಹಾಕಿದ್ರೆ ಸರಿ, ಒಂದು ವಾಸನೆ ಇರುವುದಿಲ್ಲ.
ಅದು ನಾವು ಹಾಕ್ತೇವೆ, ಅದು ಟೆನ್ಷನ್ ಮಾಡ್ತಾರೆ, ಹಾಕ್ತೇವೆ ಸರ್,
ನಾವು
ಮುನ್ಸಿಪಾಲಿಟಿ ಅವರು ಮುಂಚೆ ಕೊಡ್ತಿದ್ರು, ಈಗ ಕೊಡ್ತಿಲ್ಲ ಅವರು.
ಹಾಕ್ತೇವೆ ಸರ್, ಅದು ನಾವೇ ಹಾಕ್ತಾ ಇದ್ದೇವೆ ಸರ್, ಅದಕ್ಕೇನು ತಲೆ ಬಿಸಿ ಇಲ್ಲ.
ಈಗ ಅದೇನು ಅಂದ್ರೆ ಕ್ಲೀನ್ ಮಾಡ್ಕೊಡಿ,
ಅದೇ ನಾವು ಮಾಡ್ತೇವೆ ಸರ್,
ಆಯ್ತು ಆಯ್ತು.
ಆಯ್ತಾ?
ಅದಕ್ಕೇನು ಟೆನ್ಷನ್ ಇಲ್ಲ ಸರ್,
ಆಯ್ತಾ?
ಈಗ ನಾಳೆ 1ನೇ ತಾರೀಕಿಂದ ಏನಾದ್ರು ತೊಂದರೆ ಉಂಟಾ?
ಅದಕ್ಕೇನಿಲ್ಲ ಸರ್. ಅದು ಈಗ ಹೇಳಿದ್ರಲ್ಲ ಅವರು, ಮತ್ತೆ ಅದೇ ಮಾತು ತಗೊಳ್ಬೇಡಿ.
ಇಲ್ಲ, ನೈ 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 ನೈ.
ಏನು ಇವ್ರೆ, ಇಲ್ಲಿ
ಅಣ್ಣ ನನ್ನ ತಮ್ಮ, ನಿಮ್ಗೆ ಅಣ್ಣ.
ಯಾವುದೇ ತೊಂದರೆ ಇಲ್ಲ. ಯಾರ್ಯಾರು ಎಲ್ಲೆಲ್ಲಿ ಮಾರ್ತಾರೆ ಮಾರ್ಲಿ,
ಮಾರ್ಲಿಕ್ಕೆ ಅಡ್ಡಿಲ್ಲ.
ಅಷ್ಟೇ.
ಆಯ್ತಾ?
ಮೇಲೆ ಓಪನಿಂಗ್ ಆದ್ರೆ ಓಪನಿಂಗ್ ಆಗಲಿ, ಅದಕ್ಕೇನು ಟೆನ್ಷನ್ ಇಲ್ಲ ನಮಗೆ, ಓಪನ್ ಆಗಲಿ.
ಓಪನ್ ಆಗ್ಲಿ, ನೀವು ಹೋಗುದಿದ್ರೆ ಹೋಗಿ, ಇಲ್ಲ ಅಂದ್ರೆ ಇಲ್ಲ.
ಅಲ್ಲ, ಅದು ನಾವು 5 ವರ್ಷದಿಂದ ಹೇಳ್ತೇವೆ ಅದನ್ನು ಓಪನಿಂಗ್ ಮಾಡಿ ಅನ್ಕೊಂಡು ಅವರೇ ನಿಲ್ಲಿಸ್ಕೊಂಡಿದ್ದು ಅದನ್ನ.
ಹೌದೌದು.
ಆಯ್ತಲ್ಲ? ಸರಿ ಆಯ್ತಲ್ಲಮ್ಮ?
ಆಯ್ತಾ, ಧನ್ಯವಾದ, ತುಂಬಾ ಧನ್ಯವಾದ.
ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ನಾನು ಮತ್ತು ನಮ್ಮ ಸರ್ಕಾರ ಯಾವಾಗಲೂ ಬಡ ಮೀನುಗಾರರ ಪರವಾಗಿಯೇ ಇದ್ದೇವೆ. ಹಿಂದೆ ಮೀನುಗಾರರಿಗೆ ಯಾವುದೇ ಸೌಲಭ್ಯಗಳು ದೊರೆಯುತ್ತಿರಲಿಲ್ಲವಾಗಿತ್ತು. ಆದರೆ ನಮ್ಮ ಸರ್ಕಾರ ಮತ್ತು ನಾನು ಮೀನುಗಾರಿಕಾ ಸಚಿವನಾಗಿ ಅಧಿಕಾರ ವಹಿಸಿಕೊಂಡಾಗಿನಿಂದ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದ್ದೇನೆ ಮತ್ತು ಮೀನುಗಾರರು ಮೀನುಗಾರಿಕೆಗೆ ತೆರಳಿದ ಸಂದರ್ಭದಲ್ಲಿ ದುರದೃಷ್ಟವಶಾತ್ ಆಕಸ್ಮಿಕ ಮರಣವನ್ನು ಹೊಂದಿದರೆ ಅಂತಹ ಕುಟುಂಬಕ್ಕೆ 10 ಲಕ್ಷ ಪರಿಹಾರ ಒದಗಿಸುವ ಸೌಲಭ್ಯವನ್ನು ನಾನು ಮಾಡಿಸಿಕೊಟ್ಟಿದ್ದೇನೆ. ಮೀನುಗಾರರು ಯಾವುದೇ ಕಾರಣಕ್ಕೂ ಅಪಪ್ರಚಾರಕ್ಕೆ ತಲೆ ಕೊಡಬೇಡಿ. ನಮ್ಮ ಈ ಭಟ್ಕಳ ಮೀನು ಮಾರುಕಟ್ಟೆ ಯಾವುದೇ ಕಾರಣಕ್ಕೂ ಸ್ಥಳಾಂತರವಾಗಲಾರದು. ಯಾವುದೇ ಮೀನುಗಾರರಿಗೆ ಅನ್ಯಾಯವಾಗದಂತೆ ನಾನು ನೋಡಿಕೊಳ್ಳುತ್ತೇನೆ ಎಂದು ಸಚಿವ Mankalu Vaidya ಮೀನುಗಾರರಿಗೆ ಧೈರ್ಯ ತುಂಬಿದರು.
ಈಗ ಭಟ್ಕಳ ತಾಲೂಕಲ್ಲಿ ಮೀನ್ ಮಾರ್ಕೆಟ್, ಫಸ್ಟ್ ಮೀನ್ ಮಾರ್ಕೆಟ್ ಭಟ್ಕಳದ್ದು ಇದು. ಅದರ ನಂತರ 25 ಮಾರ್ಕೆಟ್ ಆಗಿದೆ. ಯಾರ್ಯಾರಿಗೆ ಎಲ್ಲೆಲ್ಲಿ ಅವಕಾಶ ಇದೆ ಅಲ್ಲಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ. ರೋಡ್ ಸೈಡು ಮಾಡ್ತಿದ್ದಾರೆ. ನಾವು ವಿನಂತಿ ಮಾಡ್ಕೊಂತ ಅವ್ರೆ, ರೋಡ್ ಸೈಡ್ ಮಾಡಬೇಡಿ, ತೊಂದರೆ ಆಗ್ತದಂದ್ರೆ. ಆದ್ರೂ ಅವರು ಏನು ಅನಿವಾರ್ಯ ನಮ್ಮ ಹತ್ರನೂ ಅಷ್ಟು ಮಾರ್ಕೆಟ್ ಮಾಡಿಕೊಡ್ಲಿಕ್ಕೆ ಸರ್ಕಾರದಿಂದ ಅಥವಾ ಸಾರ್ವಜನಿಕರಿಂದ ಸಾಧ್ಯ ಆಗದೆ ಅವ್ರು ಮಾರ್ತಾರೆ. ಅದಕ್ಕೆಲ್ಲ ಏನು ವ್ಯವಸ್ಥೆ ಮಾಡಿ ಕೊಡಬೇಕು ಮಾಡಿಕೊಡ್ತೇವೆ. ಈ ಮಾರ್ಕೆಟ್ ತೆಗಿತಾರೆ ಅಂತೇಳಿ ಯಾರೂ ಹೇಳಿದ್ದು ಇಲ್ಲ ಅಥವಾ ತೆಗೆಯುವುದೂ ಇಲ್ಲ. ಹೊಸ ಮಾರ್ಕೆಟ್ ಕಟ್ಟಿ 5 ವರ್ಷ ಆಗಿದೆ, ಅಲ್ಲೂ ಹೋಗುವವ್ರು ಹೋಗ್ಬಹುದು. 1ನೇ ತಾರೀಕಿನಿಂದ ಓಪನ್ ಮಾಡ್ತಾರಂತೆ, ಮಾಡ್ಲಿ.
ಓಕೆ, ಆಗ್ಲಿ ಸರ್.
ಅಂಥದ್ದು ಎಷ್ಟು ಬೇಕಾದ್ರೆ ಆಗ್ಲಿ. ಮತ್ತೆ ಯಾವುದೇ ಗಾಡಿ, ದೊಡ್ಡ ಗಾಡಿ, ಇವತ್ತೇ ಏನು ಇವರಿಗೂ ಹೇಳೋಗ್ತೀನಿ ನಾನು, ಯಾರಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರಿಗೂ ಹೇಳೋಗ್ತೀನಿ, ರಿಕ್ಷಾ ಮೇಲೆ ಏನ್ ತಂದ್ಕೊಂಡು ಮಾಡ್ತಾರೆ ಅದು ಕಂಟಿನ್ಯೂ ಇರ್ತದೆ. ಅದು ಇವತ್ತೇ ನಿನ್ನೆದಲ್ಲ. ದೊಡ್ಡ ದೊಡ್ಡ ಗಾಡಿ ಕಂಟೈನರ್ ಎಲ್ಲ ಬರೋದು ಮೇಲೆ ಖಾಲಿ ಮಾಡ್ಕೊಂಡು ಇಲ್ಲಿ ತಗೊಂಬನ್ನಿ.
ಕಂಟೈನರ್ ಬರುದಿಲ್ಲ ಸರ್, ಯಾವ್ದಾದ್ರು ಈಗ ಬಂದರೆ ಟೆಂಪೋ ಗಿಂಪೋ ಬರ್ತದೆ.
ಮತ್ತೆ ಯಾವುದೇ ಕಾರಣಕ್ಕೆ ಯಾರು ವ್ಯತ್ಯಾಸ ಮಾಡ್ಕೊಳ್ಳೋದು ಬೇಡ.
ಅದು ಬಂದ್ರೆ ಒಂದು 7 ಗಂಟೆ 7:30 ಒಳಗೆ ತೆಗೆದುಕೊಡ್ತೇವೆ.
ಈಗ ಬಿದ್ದೋಗು ಪರಿಸ್ಥಿತಿಲಿದೆ. ಅದು ನಾನು ಮುನ್ಸಿಪಾಲ್ಟಿಯವ್ರ ಹತ್ರ ಸರ್ಕಾರದಿಂದ ದುಡ್ಡು ತಂದು ಅಥವಾ ಗ್ರೌಂಡ್ ಫ್ಲೋರ್ ಇವ್ರಿಗೆ ಮಾಡುವಂಥದ್ದು ಮಾಡಿ ಮೇಲ್ಗಡೆ ಬೇರೆ ಏನು ವ್ಯವಸ್ಥೆ ಮಾಡ್ಲಿಕ್ಕೆ ಆಗ್ತದೆ ಮಾಡುವಲ್ಲವರಿಗೆ ಇದು ಡೆಮೊಲ್ಯೂಷನ್ ಮಾಡೋದಿಲ್ಲ. ಮಾಡೋದೆಲ್ಲ ಪ್ಲ್ಯಾನ್ ಮಾಡಿಕೊಂಡು ನಿಮ್ಮೆಲ್ಲ ಕೂಡಿಸ್ಕೊಂಡು ಎಲ್ಲ ಒಪ್ಪಿಗೆ ತಗೊಂಡು ಮಾಡ್ತೇವೆ.
Okay sir,
ಯಾವುದೇ ರೀತಿಯಲ್ಲಿ ಟೆನ್ಷನ್ ಮಾಡ್ಕೊಳ್ಳೋದು ಬೇಡ.
okay okay sir.
ಸ್ವಚ್ಛತೆ ಕಾಪಾಡಿ.
ಈ ಸಂದರ್ಭದಲ್ಲಿ ಮೀನು ಮಾರಾಟಗಾರರು, ಸಾರ್ವಜನಿಕರು ಹಾಗೂ ಇತರರು ಉಪಸ್ಥಿತರಿದ್ದರು. Karavali Samachara news bureau.